ದೇಶ ಎಷ್ಟು ಮುಂದುವರೆದ್ರೆ ಏನಂತೆ, ಭಾರತದಲ್ಲಿ ಬಡತನ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಕೆಲವೇ ಕೆಲವು ಜನರ ಶ್ರೀಮಂತಿಕೆ ಮಾತ್ರ ವಾಯುವೇಗದಲ್ಲಿ ಏರುತ್ತಲೇ ಇದೆ. ಇವತ್ತು ಭಾರತದ ಸಂಪತ್ತು ಯಾರ್ಯಾರ ಬಳಿ ಇದೆ ಅಂತ ನಿಮ್ಮ ಮುಂದಿಡೋ ಪ್ರಯತ್ನ ಮಾಡ್ತೀವಿ. ಇತ್ತೀಚೆಗೆ ಪ್ರೈಸ್ ಅಂದ್ರೆ People Research on India's Consumer ವರದಿಯೊಂದು ಹೊರಬಿದ್ದಿದೆ. ಅದನ್ನ ಕಂಡು ಇಡೀ ದೇಶ ದಂಗಾಗಿದೆ. ಯಾಕಂದ್ರೆ ಭಾರತದ ಆದಾಯದ ಅಸಮಾನತೆ 1950ಕ್ಕಿಂತ 2023ರಲ್ಲೇ ಹೆಚ್ಚಿದೆಯಂತೆ. National Council of Applied Economic Research ಹಾಗೂ ಪ್ರೈಸ್ ಸಂಸ್ಥೆಗಳು ಭಾರತೀಯರ ಆದಾಯ ಎಷ್ಟಿದೆ ಅನ್ನೋದನ್ನ ಹೆಚ್ಚಿಸೋಕೆ ಏನೆಲ್ಲ ಮಾಡಬೇಕು ಅಂತ ಸರ್ವೆ ಮಾಡಿವೆ. ಅದರ ಪ್ರಕಾರ 1953ರಿಂದ 55ರ ಮಧ್ಯೆ ಆದಾಯದ ಅಸಮಾನತೆ 0.371 ಇತ್ತು. 2022-23ರಲ್ಲಿ ಆದಾಯದ ಅಸಮಾನತೆ 0.410 ಏರಿಕೆಯಾಗಿದೆಯಂತೆ. ಪ್ರೈಸ್ ಇಷ್ಟಕ್ಕೆ ಸುಮ್ಮನಾಗಿಲ್ಲ. ಭಾರತ ಸರ್ಕಾರಕ್ಕೆ ಕೆಲವೊಂದು ಸಲಹೆಗಳನ್ನ ನೀಡಿದೆ. ಆರ್ಥಿಕ ಅಸಮಾನತೆ ಹೋಗಲಾಡಿಸಲು ಪರಿಣಾಮಕಾರಿ ನೀತಿಗಳನ್ನ ತರಬೇಕು ಅಂತ ಹೇಳಿದೆ. ದೇಶದ ಶ್ರೀಮಂತರು ದೇಶದ ಆದಾಯದಲ್ಲಿ ದೊಡ್ಡ ಪಾಲು ಹೊಂದಿದ್ರೆ ಗ್ರಾಮೀಣ ಮತ್ತು ತೀರಾ ಬಡವರು ಅಗತ್ಯ ಸೇವೆಗಳು, ಶಿಕ್ಷಣ, ಆರೋಗ್ಯಕ್ಕಾಗಿ ಹೋರಾಡ್ತಿವೆ. ಭಾರತ ಮಾತ್ರವಲ್ಲ, ವಿಶ್ವದಲ್ಲಿ ಆದಾಯದ ಅಸಮಾನತೆ ಹೆಚ್ಚಾಗ್ತಿದೆ. ಭಾರತದ ಒಟ್ಟಾರೆ ಸಂಪತ್ತಿನ 58%ರಷ್ಟು 1%ರಷ್ಟಿರುವ ಅತಿ ಶ್ರೀಮಂತರು ಹೊಂದಿದ್ದಾರೆ. ವಿಶ್ವದ ಜನಸಂಖ್ಯೆಯ ಅರ್ಧದಷ್ಟು ಬಡವರು ಹೊಂದಿರುವ ಸಂಪತ್ತು ವಿಶ್ವದ 8 ಶ್ರೀಮಂತರ ಸಂಪತ್ತಿಗೆ ಸಮನಾಗಿದೆಯಂತೆ. ನಿಮ್ಗೆ ಆ 8 ಶ್ರೀಮಂತರ ಆಸ್ತಿ ಲೆಕ್ಕ ಕೊಟ್ಬಿಡ್ತೀನಿ ಕೇಳಿ. ಎಲಾನ್ ಮಸ್ಕ್ ಎಲ್ಲರಿಗೂ ಗೊತ್ತು. ಅಮೆರಿಕದಲ್ಲಿ ಟ್ರಂಪ್ ಗೆಲುವಿಗೆ ಕಾರಣನಾದ ಈ ಉದ್ಯಮಿ ಸಂಪತ್ತು $416 ಬಿಲಿಯನ್. 1 ಬಿಲಿಯನ್ ಅಂದ್ರೆ ಒಂದರ ಮುಂದೆ 9 ಸೊನ್ನೆ ಸೇರಿಸಿದ್ರೆ ಎಷ್ಟಾಗುತ್ತೋ ಅಷ್ಟು. ನಂಬರ್ 2ರ ಸ್ಥಾನದಲ್ಲಿ ಅಮೆಜಾನ್ನ ಜೆಫ್ ಬೆಜೋಸ್ ಇದ್ದು ಅವರ ಆದಾಯ $233 ಬಿಲಿಯನ್. ಮೂರನೇ ಸ್ಥಾನದಲ್ಲಿ $212 ಬಿಲಿಯನ್ ಸಂಪತ್ತು ಹೊಂದಿರೋ ಫೇಸ್ಬುಕ್ನ ಮಾರ್ಕ್ ಜುಕರ್ಬರ್ಗ್ ಇದ್ದು, ನಾಲ್ಕನೇ ಸ್ಥಾನದಲ್ಲಿ ಲ್ಯಾರಿ ಎಲಿಸನ್, ಐದನೇ ಸ್ಥಾನದಲ್ಲಿ ಬರ್ನಾರ್ಡ್ ಆರ್ನಾಲ್ಡ್, ಆರನೇ ಸ್ಥಾನದಲ್ಲಿ ಲ್ಯಾರಿ ಪೇಜ್, 7 ಮತ್ತು 8ನೇ ಸ್ಥಾನದಲ್ಲಿ ಸರ್ಗೆ ಬ್ರಯಾನ್, ವಾರನ್ ಬಫೆಟ್ ಇದ್ದಾರೆ. ಇನ್ನು ಭಾರತದ ಶ್ರೀಮಂತರ ಪಟ್ಟಿ ನೋಡೋದಾದ್ರೆ ನಂಬರ್ 1 ಶ್ರೀಮಂತ ಮುಖೇಶ್ ಅಂಬಾನಿ ಬಳಿ $119 ಬಿಲಿಯನ್ ಸಂಪತ್ತಿದ್ರೆ, ಗೌತಮ್ ಅದಾನಿ ಬಳಿ $116 ಬಿಲಿಯನ್ ಸಂಪತ್ತಿದೆ. ಜಿಂದಾಲ್ ಕುಟುಂಬಕ್ಕೆ ಮೂರನೇ ಸ್ಥಾನ, ಶಿವ ನಡಾರ್ಗೆ ನಾಲ್ಕನೇ ಸ್ಥಾನ, ದಿಲೀಪ್ ಸಾಂಘ್ವಿ ಕುಟುಂಬಕ್ಕೆ ಐದನೇ ಸ್ಥಾನ, ರಾಧಾಕೃಷ್ಣ ಧಮಾನಿ 6, ಮಿತ್ತಲ್ ಕುಟುಂಬ 7, ಕುಮಾರ್ ಬಿರ್ಲಾ 8, ಸೈರಸ್ ಪೂನಾವಾಲಾ 9, ಬಜಾಜ್ ಫ್ಯಾಮಿಲಿ 10ನೇ ಸ್ಥಾನದಲ್ಲಿದೆ. ನರೇಂದ್ರ modi ಸರ್ಕಾರ ಎಲ್ಲರಿಗೂ ಒಳಿತು ಮಾಡಬೇಕು, ಬರೀ ಶ್ರೀಮಂತರಿಗೆ ಮಾತ್ರವಲ್ಲ ಎಂದು ಸಮೀಕ್ಷೆಯಲ್ಲಿ ಹೇಳಲಾಗಿದೆ. ತೆರಿಗೆ ಕದಿಯುವವರು, ತೆರಿಗೆ ತಪ್ಪಿಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಅತಿ ಶ್ರೀಮಂತರಿಗೆ ಹೆಚ್ಚಿಗೆ ತೆರಿಗೆ ಹಾಕಬೇಕು. ಕಾರ್ಪೊರೇಟ್ ತೆರಿಗೆಗಳಿಗೆ ವಿನಾಯಿತಿ ತೆಗೆಯಬೇಕು ಎಂದು ಸರ್ವೆ ಹೇಳಿವೆ.